ಬೇಕು ಈ ಪ್ರತಿಭಟನೆಗೆ, ಈ ಪ್ರತಿಭಟನೆಗೆ, ಈ ಪ್ರತಿಭಟನೆಗೆ ಬೇಕೇ ಬೇಕು.
ಸರಿಯಾದ ಸಮಯಕ್ಕೆ ಬಸ್ ಇಲ್ಲದೆ ಶಾಲೆಗೆ ಹೋಗುವ ಮಕ್ಕಳಿಗೆ ತೊಂದರೆಯಾಗುತ್ತಿದೆ ಎಂದು ಗ್ರಾಮಸ್ಥರು ಮತ್ತು ಶಾಲಾ ಮಕ್ಕಳು ಬಸ್ ತಡೆದು ಪ್ರತಿಭಟನೆ ನಡೆಸಿದರು. ಕೃಷ್ಣರಾಜಪೇಟೆ ತಾಲೂಕಿನ ರಾಮನಹಳ್ಳಿ, ಬೋರಾಪುರ, ಚೌಡೇನಹಳ್ಳಿ ಗ್ರಾಮಗಳಿಗೆ ಬೆಳಗ್ಗೆ 7:30 ಬಸ್ ಬರುತ್ತಿತ್ತು. ಆ ಬಸ್ಸನ್ನ 8:30 ಸಮಯಕ್ಕೆ ಬದಲಾಯಿಸುವಂತೆ ಒತ್ತಾಯಿಸಿದರು. ಈ ಗ್ರಾಮಗಳಿಂದ ಹತ್ತಾರು ಮಕ್ಕಳು ಕಿಕ್ಕೇರಿ ಪಟ್ಟಣದ ಶಾಲೆಗಳಿಗೆ ಹೋಗುತ್ತಿದ್ದಾರೆ. ಆದರೆ ಬೆಳಗ್ಗೆ 7:30ಕ್ಕೆ ಬರುವುದರಿಂದ ಮಕ್ಕಳು ಬೇಗನೆ ಹೋಗುವುದು ಕಷ್ಟವಾಗಿದೆ. ಇದೇ ಮಾರ್ಗದ ಬಸ್ಸನ್ನ 8:30ಕ್ಕೆ ಬದಲಾವಣೆ ಮಾಡಬೇಕು. ಅಲ್ಲದೆ ಶಾಲೆ ಬಿಡುವ ಸಂದರ್ಭದಲ್ಲಿ ನಮ್ಮ ಗ್ರಾಮಕ್ಕೆ ಯಾವುದೇ ಬಸ್ ವ್ಯವಸ್ಥೆ ಇಲ್ಲದಿರುವುದರಿಂದ ಶಾಲಾ ಮಕ್ಕಳಿಗೆ ತುಂಬಾ ತೊಂದರೆ ಎದುರಾಗುತ್ತಿದೆ. ಕೂಡಲೇ ಸಂಬಂಧಪಟ್ಟ ಇಲಾಖೆಯು ಶಾಲಾ ಮಕ್ಕಳಿಗೆ ಅನುಕೂಲವಾಗುವಂತೆ ಸಮಯವನ್ನ ನಿಗದಿಪಡಿಸಬೇಕೆಂದು ಗ್ರಾಮದ ಮುಖಂಡರಾದ ಗೌರೀಶ್, ಬೋರಾಪುರ ಮಂಚೇಗೌಡ, ರವೀಂದ್ರ, ಮಂಜೂರವರು ಸೇರಿದಂತೆ ಗ್ರಾಮಸ್ಥರು, ಶಾಲಾ ಮಕ್ಕಳು ಬಸ್ ತಡೆದು ಪ್ರತಿಭಟನೆ ನಡೆಸಿದರು.
ಯಾಕೆಂದರೆ ಸಾರ್ವಜನಿಕರ ಪರವಾಗಿ ಈ ರೂಟ್ನಲ್ಲಿ ಯಾವುದೇ ಒಂದು ವೆಹಿಕಲ್ಗಳು ಸಹ ವಿದ್ಯಾರ್ಥಿಗಳಿಗೆ ಅವಶ್ಯಕತೆ ಇಲ್ಲದೇ ಇರೋದ್ರ ದೇಶದಿಂದ ಈ ಬಸ್ಸನ್ನು ವಿನಂತಿಯ ಮೇರೆಗೆ, ವಿದ್ಯಾರ್ಥಿಗಳ ಮೇರೆಗೆ ನಮ್ಮ ಕೇರ್ಪೇಟೆ ಡಿಪೋಗೆ ಅಪ್ಲಿಕೇಶನ್ ಕೊಟ್ಟು 6 ತಿಂಗಳಾಗಿದೆ. ಬೆಳಗಿನ ಟೈಮು 8:30ಗೆ ನಾವು ಬಸ್ ಕೇಳಿದ್ದು, ಅವರು ಅನಾವಶ್ಯಕದ ಕಾರಣವಾಗಿ 8 ಗಂಟೆಗೆ ಕಳಿಸ್ಕೊಡ್ತೀವಿ ಅಂದಿದ್ದಾರೆ.
ಈ ಶಾಸಕರು MLA ಕೇಳಿದ್ದು ಅಂತ ಹೇಳಿ.
8 ಗಂಟೆಗೆ ಕಳಿಸ್ತೀನಿ ಅಂತ ಅಂದಿದ್ದಾರೆ. 8 ಗಂಟೆಗೆ ಬಸ್ ಬರ್ತಾ ಇದೆ. ಇವಾಗ 4-5 ದಿವಸದಿಂದ ಅನಾವಶ್ಯಕವಾಗಿ 7:30ಗೆ ಬಸ್ ಹೊರ್ಟೋಗ್ತಾ ಇದೆ. ನಾವು ತೋಟದ ಮನೆಯಿಂದ ಬರೋದು 3 ಕಿಲೋಮೀಟರ್ ಆಗುತ್ತೆ ನಾವು ಬರೋದು. ಸರ್, ಇರೋ ಮಕ್ಳುಗಳನ್ನ ಕರ್ಕೊಂಡು ಹೋಗ್ತಾ ಇರ್ತಿಲ್ಲ, ನಾವು ಒಬ್ರುಗಳನ್ನ ಮಕ್ಳುಗಳನ್ನ ನಾವು ಅಲ್ಲಿಂದ ಕರ್ಕೊಬಂದು ಬಿಡೋಕ್ಕಾಗಲ್ಲ ಅಂತ ಕೇಳಿದ್ಕೆ, ಇಲ್ಲ ಸರ್ ಅದೇ ಟೈಮಿಂಗ್ಸ್ ಫಿಕ್ಸ್ ಮಾಡಿಬಿಟ್ಟಿದೀವಿ, ಆ ಟೈಮ್ಗೆ ಹೋಗ್ತೀನಿ ಅಂತ ಹೇಳಿದ್ರು. ಆ ಟೈಮ್ಗೆ ನಮಗೆ ಬೇಕಾಗಿಲ್ಲ, 8:30ಗೆ ಕಳಿಸಿದ್ರೆ ಇಷ್ಟು ಮಕ್ಳುಗಳಿದ್ದಾರೆ, ಇನ್ನೂ ಹಲವಾರು ಮಕ್ಳುಗಳು ಬಸ್ ಬರದೇ ಇರೋ ಕಾರಣ ಲೇಟಾಗಿ ಬರ್ತದೆ ಅಥವಾ ಮುಂಚೆ ಹೊರ್ಟೋಯ್ತದೆ ಅಂದ್ಬಿಟ್ಟು ಇನ್ನೂ ಒಂದು 15 ಮಕ್ಳುಗಳು ಬಂದಿಲ್ಲ.
ಮಾಮೂಲಿ ನಮಗೆ ಈ ರೂಟಲ್ಲಿ ಬಿಚ್ಚನಹಳ್ಳಿ, ರಾಮನಹಳ್ಳಿ, ಮಾರ್ಗಹಳ್ಳಿ, ಚೌಡನಹಳ್ಳಿ ಯಾವುದೇ ಕಾರಣಕ್ಕೂ ಯಾವಾಗಲೂ ಬಸ್ ಇರ್ತಿದ್ದಿಲ್ಲ. ನಾವು ಒಂದು ವರ್ಷದಿಂದ ಅಪ್ಲಿಕೇಶನ್ ಕೊಟ್ಟು ಇವಾಗ ಮಾಡ್ತೀವಿ, ನಾಳೆ ಮಾಡ್ತೀವಿ, ನಾಳೆ ಮಾಡ್ತೀವಿ ಅಂತ ಹೇಳಿ ಒಂದು ಟೈಮ್ಗೆ ಒಂದೇ ಒಂದು ರೂಟ್ಗೆ ಒಂದು ಟೈಮ್ ಫಿಕ್ಸ್ ಮಾಡವ್ರೆ. ಆದರೂ 8 ಗಂಟೆ ಬರ್ತವೆ. ಮಕ್ಕಳು ತಿಂಡಿ ತಿಂತಾನೆ ಶಾಲೆಗೆ ನಡ್ಕೊಂಡೇ ಹೋಗ್ತವೆ. ಕೆಲವು ಕಾರಣದಿಂದ ಆಬ್ಸೆಂಟೇ ಆಗ್ಬಿಡ್ತವೆ, ಮನೆಗೆ ಹೋಗಲ್ಲ, ಸ್ಕೂಲ್ಗೆ ಹೋಗಲ್ಲ. ಯಾಕೆಂದರೆ ಇಲ್ಲಿಂದ 4-5 ಕಿಲೋಮೀಟರ್ ಇದೆ ಕಿಕ್ಕೇರಿ. ಹಂಗಾಗಿ ಇದನ್ನು ಸಂಬಂಧಪಟ್ಟ ಸಚಿವರು ಕೂಡ ತಿಳಿಸಿದ್ವಿ, ಸಂಬಂಧಪಟ್ಟ ಡಿಪೋ ಮ್ಯಾನೇಜರ್ ಕೂಡ ತಿಳಿಸಿದ್ವಿ. ಆದರೆ ಶಾಸಕರು ಕೂಡ ಇದು ಈ ಮನವಿನ ತರಿಸಿದ್ರು, ಯಾವುದೇ ಕಾರಣಕ್ಕೂ ಯಾರು ಕೂಡ ಸ್ಪಂದಿಸಿಲ್ಲ. ಆದ್ದರಿಂದ ಇದನ್ನು ಎಲ್ಲ ಇಡೀ ಸಂಬಂಧಪಟ್ಟ ಸಚಿವರಿಗೆ ಇದನ್ನು ವಿಡಿಯೋನ ವೈರಲ್ ಮಾಡಿ ಈ ಗ್ರಾಮದ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಯ್ತಾ ಇದೆ. ಆದ್ರಿಂದ
ಬರ್ತಾ ಇದ್ದೆ. ಸಾಯಂಕಾಲ 4, 4 7:45ಗ, 7:45ಗೆ ಬರ್ತೈತೆ. ಅದು 8:15, 8:30ಗೆ ಬರ್ಬೇಕು. ಸಾಯಂಕಾಲ 4ರಿಂದ 4:30ಗೆ ಬರ್ಬೇಕು. ಸಾಯಂಕಾಲ ಬತ್ತೇ ಇಲ್ಲ. ಹಂಗಾಗಿ ಎಲ್ಲ ಸಾರ್ವಜನಿಕರಿಗೆ, ಸ್ಕೂಲ್ ಮಕ್ಕಳಿಗೆ ತೊಂದರೆ ಐತೈತೆ. ಹಂಗಾಗಿ ಡಿಪೋ ಮ್ಯಾನೇಜರು ದಯವಿಟ್ಟು ಇದು ಬಸ್ ಸಾಯಂಕಾಲ ಬರಂಗೆ ಮಾಡ್ಕೊಡ್ಬೇಕು, ಅವರಲ್ಲಿ ವಿನಂತಿ.
Shambhu Kikkeri, Chamundi news, Krishnarajapete.